ನಮಸ್ಕಾರ ವೀಕ್ಷಕರೇ. ಸೊ ಗುರುವರೇ, ಈಗ ಕೆಲವೊಂದು ಸರ್ಪ ಸಮಸ್ಯೆಗಳು, ಕೆಲವರಿಗೆ ಫುಲ್ ಸ್ಕಿನ್ ಎಲ್ಲನೂ ಹಾವಿಂದು ಚರ್ಮ ಸುಳಿಯಲ್ಲ ಆ ಥರ ಒಂದಷ್ಟು ಬರುತ್ತೆ. ಅದು ಒಂದು ಚರ್ಮದ ರೋಗ ಅನ್ಬೋದು, ಇಲ್ಲ ಹಾವಿಂದೇ ಆಕಾರದಲ್ಲಿ ಕೆಲವೊಂದಷ್ಟು ಸಮಸ್ಯೆಗಳು ಆ ಚರ್ಮದಲ್ಲಿ ಕಾಣಿಸುತ್ತೆ. ಒಂದು ಅದು ಕೆಲವೊಂದು ಸರಿ ಅವ್ರಿಗೆ ಮೈಯಲ್ಲಿ ಹಾವಿನ ಥರ ಆವೇಶ ಆಗುತ್ತೆ. ಕೆಲವರು ಒಬ್ಬೊಬ್ಬರು ಬಿದ್ದು ಒದ್ದಾಡೋದು, ಹಾವಿನ ಥರನೇ ಆಡೋದು. ಸೊ ಇಂಥವೆಲ್ಲನೂ ಕೆಲವೊಂದು ರೇರ್ ಕೇಸ್ಗಳು ನೋಡಿರ್ತೀವಿ. ಇದಾದಮೇಲೆ ದೋಷಗಳಿದ್ದು, ಇಲ್ಲ ಯಾವುದೋ ಸರ್ಪದೋಷಗಳು, ಇಲ್ಲ ಯಾರೋ ನಮ್ಮ ವಂಶದಲ್ಲಿ ಯಾರೋ ಒಬ್ಬರು ಹೊಡೆದಿರ್ತಾರೆ ಅಂತ ಅಂದಾಗ ಅದು ಯಾವುದೋ ಆ ವಂಶದಲ್ಲಿ ಸಂಬಂಧಪಟ್ಟವ್ರಿಗೆ ಒಬ್ರಿಗೆ ಆ ಥರದ್ದು ಒಂದಷ್ಟು ನಾವಿಂದೇ ವಿಚಾರಗಳಲ್ಲಿ ಆ ಒಂದಷ್ಟು ಸ್ಕಿನ್ ಸಮಸ್ಯೆಗಳು ಬರೋಂಥದ್ದು, ಇಲ್ಲ ಬೇರೆ ಏನಾದರೂ ದೋಷಗಳು ಅವ್ರಿಗೆ ಆಗುವಂಥದ್ದು. ಇದು ಸರ್ಪಕ್ಕೆ ಸಂಬಂಧಪಟ್ಟಂತೆ ಈ ಒಂದು ದೋಷಗಳು ಅದು ಯಾವುದಾದ್ರೂ ಈ ಥರ ತೊಂದರೆಗಳಿಂದ ಬರುತ್ತಾ, ಇಲ್ಲ ಇದು ಬಿಟ್ಟು ಬೇರೆ ಏನಾದರೂ ಇದಕ್ಕೆ ತೊಂದರೆಗಳಲ್ಲಿ ಈ ಸಮಸ್ಯೆಗಳು ಕ್ರಿಯೇಟ್ ಆಗಿರ್ತಾವ? ಸೊ ನಿಮ್ಮ ಅನುಭವದಲ್ಲಿ ಈ ಥರದ ಸಮಸ್ಯೆಗಳಿಗೆ ಏನಕ್ಕೆ ಈ ಥರ ಬರುತ್ತೆ, ಏನು ಪರಿಹಾರ ಇರುತ್ತೆ ಇದಕ್ಕೆ?
ಓಕೆ ಸರ್, ನಮಸ್ಕಾರ ವೀಕ್ಷಕರೇ. ನನ್ನ ಕೆಲವರು ಮೈ ಮೇಲೆ ದೇವರು ಬರುತ್ತೆ ಸರ್, ನಾಗದೇವತೆ ಬರ್ತಾರೆ, ನಾಗದೇವರುಗಳು ಬರ್ತಾರೆ ಅಂತ ಸುಮಾರು ಜನ ಹೇಳ್ತಾರೆ. ನಾ ಇದಕ್ಕೂ ಮುಂಚೆ ನಾನು ಸ್ವದೇಶ್ ಮೀಡಿಯಾದಲ್ಲೇ ಹೇಳಿದ್ದೀನಿ, ದೇವರು ಮೈ ಮೇಲೆ ಬರೋದಿಲ್ಲ ಅಂತಲೇ ಹೇಳಿದ್ದೀನಿ. ಯಾಕಂದರೆ ಸರ್, ಅವರು ಕಮ್ಮಿ ಅಂದ್ರೂ ಅವರ ಪವರ್ ಆಗಿರ್ಬೋದು ಅಥವಾ ಅವ್ರ ಸೈಜ್ ಆಗಿರ್ಬೋದು, ಆ ಸೈಜನ್ನು ನಾರ್ಮಲ್ ಒಬ್ಬ ಮನುಷ್ಯ ತಡ್ಕೊಳ್ಳೋಕ್ಕೆ ಅವನ ಕೈಲಿ ಆಗೋದಿಲ್ಲ. ಯಾಕಂದರೆ 1% ಅಥವಾ 5% ಜಾಸ್ತಿ ಆದ್ರೇ ನಮ್ಮ ಬ್ರೈನು ತಡ್ಕೊಳಕ್ಕಾಗಲ್ಲ ಕಾಸ್ಮಿಕ್ ಎನರ್ಜಿನ. ಆ ತಡ್ಕೊಳ್ಳೋ ಶಕ್ತಿ ಇದ್ದರೆ, ಆ ಫಿಸಿಕಲ್ ಬಾಡಿ ಅಷ್ಟು ಫಿಟ್ನೆಸ್ ಇದ್ದರೆ ಮಾತ್ರ ಅದನ್ನು ತಡ್ಕೊಳಕ್ಕಾಗತ್ತೆ. ಮನೆ ದೇಹದ ಒಳಗಡೆ ದೇವ್ರು ಬರ್ತಾರೆ ಅಂತಂದರೆ ಅವ್ರು ಅನ್ಕೊಳ್ಳೋದೇನಂತಂದರೆ, ಹೊರಗಡೆ ಕೂತು ಯಾರಾದರೂ ಅಥವಾ ಪ್ರೆಸೆಂಟಾಗಿ ಒಂದು ಪ್ರೆಸೆನ್ಸ್ ಶಕ್ತಿ ಏನಾದರೂ ಬಂದು ಪ್ರೆಸೆನ್ಸ್ ಕೊಟ್ಟರೆ, ಅಕಸ್ಮಾತ್ ಹಿಂದೆಯಿಂದ ಬಂದು ಯಾವ್ದಾದ್ರು ಶಕ್ತಿ ಬಂದು ಪ್ರೆಸೆನ್ಸ್ ಕೊಟ್ಟರೆ ಮಾತ್ರ, ಅಥವಾ ಮುಟ್ಟಿದ್ರೆ ಮಾತ್ರ, ಅಥವಾ ಅವರ ಅಕ್ಕಪಕ್ಕ ಸುಳಿದ್ರೆ ಮಾತ್ರ ಅವ್ರಿಗೆ ಆ ವೈಬ್ರೇಷನ್ ತಡ್ಕೊಳಕ್ಕಾಗಲ್ಲ. ಅದಕ್ಕೆ ಆವೇಶ ಬಂದಂಗೆ ಆಡ್ತಿರ್ತಾರೆ ಅವರು. ಬಟ್ ಬಾಡಿ ಒಳಗಡೆ ಬರೋದಕ್ಕಾಗಲ್ಲ. ಬಂದರೆ ಅಕಸ್ಮಾತ್ ಬಾಡಿ ಬಸ್ಟ್ ಆಗುವಂಥ ಸಾಧ್ಯತೆಗಳು ತುಂಬ ಇರ್ತವೆ. ಅಂದರೆ ಈ ಬಸ್ಟ್ ಆಗತ್ತೆ ಅನ್ನೋದು ಬಂದು ಇದು ನನ್ನ ಊಹೆಗೆ, ನನ್ನ ಕಲ್ಪನೆಗೆ ಬರುತ್ತೆ. ಯಾಕಂದ್ರೆ ಬಾಡಿ ಒಳಗಡೆ ಹೋಗಲ್ಲ ಅಂತ. ಹೊರಗಡೆಯಿಂದ ಬಂದಾಗ ಟಚ್ ಮಾಡಿದ್ರೆ ಅಕಸ್ಮಾತ್ ನಾವು ಆ ಥರ ಆವೇಶ ಮಾಡ್ಕೊಬೋದು, ಅದಕ್ಕೋಸ್ಕರ ದೇವ್ರು ಬಂದಂಗೆ ಆಗುತ್ತೆ ಅಂತ ಹೇಳಿ. ಅದರಿಂದ ಮಾತುಗಳು ಕೊಡ್ತಾರೆ ಕೆಲವೊಂದು. ದೇವ್ರು ಬಂದಿದೆ, ಈಗ ನಾವು ಮಾತಾಡ್ತೀವಿ, ಮಾತು ಕೊಡ್ತಾ ಇದ್ದೀವಿ ಅಥವಾ ಏನಾದರೂ ಹೇಳ್ತೀವಿ ಅಂತಂದಾಗ ಏನಾಗುತ್ತೆ, ಅವರು ಇವ್ರಿಗೆ ಏನು ಸಪೋರ್ಟ್ ಕೊಡ್ತಾ ಇರ್ತಾರೆ, ಬ್ಯಾಕ್ ಸಪೋರ್ಟ್ ನಿಂತ್ಕೊಂಡು ಮಾಡ್ತಾ ಇರ್ತಾರೆ. ಅದರಿಂದ ಬರುವಂಥದ್ದು ವಾಕ್ಶುದ್ಧಿಯಿಂದನೇ ಬರುವಂಥ ಮಾತುಗಳಷ್ಟೇ. ನಿನ್ನ ಮನೇಲಿ ಹಿಂಗಿದೆ ಪ್ರಾಬ್ಲಮ್, ಹಿಂಗಾಗುತ್ತೆ ಅಂತ. ಬಟ್ ಸರ್ಪಗಳು ಒಳಗಡೆ ಬಾಡಿ ಒಳಗಡೆ ಬಂದು ಸೇರ್ಕೊಂಡಾಗ ಸರ್ಪ ಥರ ಒದ್ಲಾಡೋದು ಅಥವಾ ಸರ್ಪ ಥರದ ಏನಾದರೂ ಹುಣ್ಣುಗಳಾಗೋದು ಅಥವಾ ಗಾಯಗಳಾಗೋದು ಏನಾದ್ರು ಆಗ್ತಿರುತ್ತೆ ನೋಡಿ. ಆದರೂ ಬಂದು ನಮ್ಮ ಸ್ವದೇಶ್ ಮೀಡಿಯಾದಲ್ಲೇ ನಾನೇ ಸುಮಾರು ಜನಕ್ಕೆ ನೋಡಿದ್ದೀನಿ. ಅಲ್ಲಿ ಆಯುರ್ವೇದಿಕ್ ಕೊಡ್ತಿರೋಂಥದ್ದು ಸುಮಾರು ಜನಕ್ಕೆ ಗುಣಮುಖ ಆಗಿದೆ. ನಮ್ಮ ಆಯುರ್ವೇದಿಕ್ ಡಾಕ್ಟರ್ಗಳೇ ನಮ್ಮ ಸ್ವದೇಶ್ ಮೀಡಿಯಾದಲ್ಲಿ ಇರೋರಿಗೆ ನಾನು ನೋಡಿದ್ದೀನಿ, ತುಂಬಾ ಜನ ಗುಣ ಮಾಡಿದ್ದಾರೆ. ಆ ಥರದ್ದು ಒಂದು ಇಲ್ಲಿ ಪರಿಹಾರ ಸಿಗುತ್ತೆ ಅವ್ರಿಗೆ. ಅದು ಬಿಟ್ಟರೆ ನನ್ನ ಕಡೆಯಿಂದ ಏನಂತ ನಾನು ಹೇಳ್ತೀನಿ, ಅವ್ರಿಗೊಂದು ಮನೆ ಮದ್ದು ನಾನು ಹೇಳ್ಬಿಡ್ತೀನಿ ಸರ್ ಅವ್ರಿಗೆ.
ಸರ್ಪದ ಸಮಸ್ಯೆ, ಸರ್ಪ ಕಾಟಗಳು ಜಾಸ್ತಿ ಆಗ್ತದೆ, ಹೊಟ್ಟೆ ಒಳಗಡೆ ತಿರುಗ್ದಂಗೆ ಆಗ್ತದೆ, ಅಥವಾ ಸರ್ಪ ಆವಾಗವಾಗ ಕಾಣಿಸ್ತಾ ಇದೆ, ರೋಡಲ್ಲಿ ಕಾಣಿಸುತ್ತೆ, ಅಥವಾ ಒಡೆದಂಗೆ ಕಚ್ಚದಂಗೆ ಈ ಥರ ಎಲ್ಲ ಆಗ್ತಾ ಇದೆ ಅಂತಂದರೆ ಆವಾಗ ಅವ್ರು ಅದನ್ನು ಅರ್ಥ ಮಾಡ್ಕೊಬೇಕು. ಯಾವುದೇ ರೀತಿ ಇಲ್ಲಿ ಸರ್ಪಗಳು ಅಥವಾ ಸರ್ಪ ದೇವತೆ, ಸರ್ಪ ನಾಗದೇವರುಗಳಾಗಲಿ ಯಾರನ್ನೂ ಬಂದು ಮನುಷ್ಯರಿಗೆ ಕಾಟ ಕೊಡಲ್ಲ. ಇಲ್ಲಿ ಜನ ಅನ್ಕೊಳ್ಳೋದು ನನಗೆ sarpadosha ಇದೆ, ಸರ್ಪ ಸಂಸ್ಕಾರ ಮಾಡಬೇಕು, ಸರ್ಪ ಶಾಂತಿ ಮಾಡಬೇಕು, ನಾನು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಪೂಜಾರಿಗಳ ಹತ್ರ. ಈಗ ಒಬ್ಬ ಪೂಜಾರಿ ಹೋಗಿ ಕಳಿಸಿರ್ತಾನೆ, ಮತ್ತು ಇನ್ನೊಬ್ಬನ ಹತ್ರ ಹೋಗಿರ್ತೀವಿ, ಅವನು ಹೇಳ್ತಾನೆ ಇನ್ನೊಂದು ಕಡೆ ಹೋಗಿ ಮಾಡಿಸ್ಕೊಳ್ಳಿ ಅಂತಾನೆ. ಆದರೆ ನೀವು ಮಾಡಿಸ್ಕೊಂಡು ಬಂದಿದ್ದೆ ಸರ್, ನಾನು ಇನ್ನೊಬ್ರು ಹೇಳಿದಾರೆ ಅಂತ ಹೇಳ್ತಾರೆ, ಮತ್ತು ಇನ್ನೊಬ್ಬರ ಹತ್ರ ಹೋಗ್ತಾರೆ, ಅವರು ಇಲ್ಲ ಸರ್ ನಾನು ಮಾಡಿಸ್ಕೊಂಡಿದ್ದೀನಿ ಅಂತ ಅವ್ರ ಹತ್ರನೂ ಹೇಳ್ತಾರೆ. ಹಿಂಗೆ ಏನಾಗುತ್ತೆ ಅಂತಂದ್ರೆ ಈಗ ಅವ್ರ ಜನ್ಮ ಕುಂಡಲಿ ಚೆಕ್ ಮಾಡಿದ್ರು ಅಲ್ಲಿ ಕಾಣಿಸ್ತಿರುತ್ತೆ, ಇನ್ನೂ ನಿನಗೆ ನಾಗದೋಷ ಇದೆ ಅಂತ ಕಾಣಿಸ್ತಿರುತ್ತೆ. ನೋಡಿದವರೆಲ್ಲಾನು ಇನ್ನೂ ಇದೆ ಇನ್ನೂ ಇದೆ ಅಂತ ಹೇಳ್ತಾನೆ ಇರ್ತಾರೆ, ಬಟ್ ಅವ್ರು ಮಾಡಿಸ್ಕೊಂಡು ಮಾಡಿಸ್ಕೊಂಡು ಬಂದೇ ಇರ್ತಾರೆ.
ಯಾಕೆ ಅದು ತೋರಿಸಿರಲ್ಲ, ಮಾಡಿಸಿ ಆದ್ಮೇಲೆ ಅದು ಕ್ಲೋಸ್ ಆಯಿತು
ಸರ್. ಈಗ ಒಂದು ಮೊಬೈಲ್ ಅಥವಾ ಏನಾದ್ರು ಸಿಸ್ಟಮ್ ಲ್ಯಾಪ್ಟಾಪ್ ಅಂತಂದ್ರೆ ನಾವು ಅದನ್ನ ಕೆಲಸನ ಕಂಪ್ಲೀಟ್ ಮಾಡಿದೀವಿ ಅಂತಂದ್ರೆ ನಾವು ಅದನ್ನ ಹೌದು ಕಂಪ್ಲೀಟ್ ಮಾಡಿದೀವಿ ಅಂತ ನಾವು ಅದನ್ನ ಆ್ಯಡ್ ಮಾಡಿದ್ರೆ ಅದು ಕಂಪ್ಲೀಟ್ ಆಗಿರುತ್ತೆ, ಸಿಸ್ಟಮ್ ಅಲ್ಲಿ ಅಪ್ಡೇಟ್ ಆಗುತ್ತೆ ಅದು.
ಸೊ ಅಪ್ಡೇಟ್
ಅಥವಾ ನಾವು ಇದು ಕುಂಡಲಿ ಬಂದು ಅದು ಜನ್ಮ ಕುಂಡಲಿಯಿಂದ ಬಂದಿರುವಂಥದ್ದಕ್ಕೆ ನಾವೇನು ಸಾಯೋವರೆಗೂ ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಅಥವಾ ನಮ್ದಾಗ್ಲಿ ನಿಮ್ದಾಗ್ಲಿ ಜನ್ಮದಲ್ಲೇ ಬಂದಿರುವಂಥ ಕುಂಡಲಿನ ಯಾವ್ಯಾವ ಮನೇಲಿ ಯಾವ ಗ್ರಹಗಳು ಕೂತಿದ್ದಾವೆ, ಅಥವಾ sarpadosha ಎಲ್ಲಿಂದ ಬಂತು, ಜನ್ಮದಿಂದ ಬಂದಿದ್ದ ಅಥವಾ ಈ ಜನ್ಮದಿಂದನೇ ಶುರುವಾಗಿದ್ದ, ಅಥವಾ ಹಿರಿಯರಿಂದ ಬಂದಿದ್ದ, ಅಥವಾ ನಾವೇನಾದ್ರೂ ಚಿಕ್ಕ ವಯಸ್ಸಿನಲ್ಲಿ ಏನಾದ್ರು ಹೊಡೆದಿದ್ದ, ಅಥವಾ ಹಾಲು ಹೋಗಿ ಅಕಸ್ಮಾತ್ ಬಿಸಿ ಹಾಲು ಅಥವಾ ಬಿಸಿ ನೀರೇನಾದ್ರೂ ಉತ್ತಕ್ಕೆ ಏನಾದ್ರು ಉಯ್ದಿದೀವ, ಹುಡುಗಾಟ ಆಡ್ಕೊಂಡು ಕ್ರಿಕೆಟ್ ಆಡುವಾಗ ಆಟ ಆಡುವಾಗ ಏನಾದ್ರು ಉತ್ತ ಹೊಡೆದಿದೀವ, ಇವೆಲ್ಲ ಯೋಚನೆ ಮಾಡ್ತಿದ್ದಾಗ ಅವ್ರಿಗೆ ಅನ್ಸುತ್ತೆ ಎಲ್ಲಿಂದ ಬಂದಿರ್ಬೋದು ಅಂತ. ಬಟ್ ನಾನು ಹೇಳೋದು ಇಷ್ಟೇ ಸರ್, ಈ ಒಂದು ಕಡೆ sarpadosha, ಸರ್ಪ ಸಂಸ್ಕಾರ, ಸರ್ಪ ಏನಂತಾರೆ ಅದಕ್ಕೆ ಶಾಂತಿ ಏನೋ ಮಾಡಿಸ್ಕೊಂಡು ಬಂದ ಮೇಲೆ ಅಥವಾ ಪ್ರತಿಷ್ಠಾಪನೆ ಮಾಡಿರ್ತಾರೆ, ನಾಗರಕಲ್ ಪ್ರತಿಷ್ಠಾಪನೆ ಮಾಡಿರ್ತಾರೆ, ಒಂದ್ಸತಿ ಮಾಡಿದ್ರೆ ಸಾಕು ಸರ್. ಅದು ಒಂದು ಜನ್ಮಕ್ಕೆ, ಈ ಜನ್ಮಕ್ಕೆ ಒಂದ್ಸತಿ ಮಾಡಿದ್ರೆ ಸಾಕು, ಅದೊಂದು ಆಡಂಬರವಾಗಿ ಒಂದ್ಸತಿ ಮಾಡಿದ್ರೆ ಸಾಕು. ಅದಾದ್ಮೇಲೆ ಅವರು ಕಂಟಿನ್ಯೂಸ್ ಆಗಿ ನಮ್ಗೆ ಇದು ಕಾಣಿಸ್ತಾನೆ ಇದೆ ಮತ್ತೆ ಮತ್ತೆ ಅಂತಂದ್ರೆ ಅವರು ಒಂದು ಭೈರವನ ವಾರ ಭಾನುವಾರ ಅಥವಾ ಸೋಮವಾರ ಶಿವನ ವಾರ ಅಥವಾ ಆಂಜನೇಯನ ವಾರ ಮಂಗಳವಾರ, ಈ 3 ವಾರದಲ್ಲಿ ಯಾವಾಗಾದ್ರೂ ಒಂದು ವಾರದಲ್ಲಿ ಕಂಟಿನ್ಯೂಸ್ ಆಗಿ ಒಂದು 21 ವಾರ ಅಥವಾ 41 ವಾರದವರೆಗೂ ನಾಗರಕಲ್ಲು ಅಥವಾ ಅರಳಿ ಮರ ಏನಿದೆಯಲ್ಲ ಈ ಜಾಗಕ್ಕೆ ಹೋಗ್ಬೇಕು. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಹೋಗಿ ನಾಗರಕಲ್ಲನ್ನು ತೊಳೆದು ನೀಟಾಗಿ ಕ್ಲೀನ್ ಮಾಡಿ, ವಿಗ್ರಹನ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಹಾಲೆರೆದು ಆ ಕಲ್ಲಿಗೆ pooje ಮಾಡಿ, ಅರ್ಶಿನ ಕುಂಕುಮ ಇಟ್ಟು pooje ಮಾಡಿ, ಅವ್ರಿಗಲ್ಲಿ ನೈವೇದ್ಯ ಏನಾದರೂ ಅಥವಾ ಒಂದು ಲೋಟ ಹಾಲು ಅಥವಾ ಒಂದು ಬಾಳೆನೋ ಏನಾದರೂ ಒಂದು ಇಟ್ಬಿಟ್ಟು ಅವ್ರಿಗೆ ನಾನು ಏನಾದರೂ ನನ್ನ ಹಿಂದಿನ ಜನ್ಮದೋ ಅಥವಾ ಈ ಜನ್ಮದೋ ಅಥವಾ ನಾನು ಈ ಚಿಕ್ಕ ವಯಸ್ಸಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅಥವಾ ನಮ್ಮ ಹಿರಿಯರುಗಳು ಯಾರಾದರೂ ತೊಂದರೆ ಮಾಡಿದರೆ ನನ್ನ ಮದುವೆ ಕಾರ್ಯಕ್ಕಾಗಲಿ ಅಥವಾ ನನ್ನ ಮಕ್ಕಳ ಕಾರ್ಯ ಮಕ್ಕಳಾಗೋದಕ್ಕಾಗಲಿ ಏನಾದರೂ ತೊಂದರೆ ಮಾಡ್ತಿದ್ರೆ ದಯವಿಟ್ಟು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ರೆ ಗೊತ್ತಿದ್ದೋ ಗೊತ್ತಿಲ್ಲದೆ ನಾನು ಕ್ಷಮಿಸ್ಬಿಡಿ ನಾನು ಮಾಡಿದ ತಪ್ಪುಗಳಿಗೆ. ನಾನು ಸುಬ್ರಹ್ಮಣ್ಯ ಸ್ವಾಮಿಗಾಗಲಿ ಅಥವಾ ಚೌಡೇಶ್ವರಿ ಆಗಲಿ ಅವರಿಬ್ಬರನ್ನ ನೆನೆಸ್ಕೊಂಡು ಅವರಿಬ್ಬರ ಹೆಸರು ತಗೊಂಡು ಇವತ್ತು ನಿಮಗೆ ನಾನು ಪೂಜೆನ ಮಾಡ್ತಾ ಇದ್ದೀನಿ. ನಾನು ಎಲ್ಲಿವರೆಗೂ ಮಾಡಬೇಕು, ನಾನು ಇರೋವರೆಗೂ ನೀವು ಎಲ್ಲಿವರೆಗೂ ಮಾಡಿಸ್ಕೊಳಕ್ಕಾಗುತ್ತೋ ಅಲ್ಲಿವರೆಗೂ ನನಗೆ ಮಾಡಿಕೊಡಿ, ನನಗೆ ದಾರಿ ಮಾಡಿಕೊಡಿ ಅಂತ ಕೇಳಬೇಕು. ಇದನ್ನು ಅವ್ರು ಅಲ್ಲಿ ಇಲ್ಲಿ ಹೋಗಿ ಮತ್ತೆ ಮತ್ತೆ 10,000 15,000 15,000 20,000 ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಒಂದು ಎಲ್ಲ ಒಂದು ಕಡೆ ಸರ್ ನಮ್ಮ ದೇವರು ನಮಗೆ ಸರಿ ಇಲ್ಲ, ಅದು ನಾವು ಏನು ದೇವ್ರನ್ನ ಆರಾಧನೆ ಮಾಡ್ತಾ ಇದೀವಿ, ನಾವು ಎಂಥ ಜಾತಿ ಎಂಥ ಧರ್ಮದಲ್ಲಿ ಹುಟ್ಟುಬಿಟ್ವಪ್ಪ ಅನ್ನೋ ಒಂದು ಜಿಗುಪ್ಸೆನೋ ಅಥವಾ ಬೇಜಾರೋ ಬಂದ್ಬಿಡುತ್ತೆ ಜನಗಳಿಗೆ. ಹಾಗಾಗಿ ಈ ಒಂದು ಮನೆ ಮದ್ದು ಅಥವಾ ಏನಾದೊಂದು ಇವರೇ ಮಾಡ್ಕೊಳ್ಳೋವಂಥದ್ದು, ಈ ಕೆಲಸಗಳ ಈ ಪೂಜೆಗಳು ಮಾಡ್ಕೊಳ್ತಾ ಬಂದರೆ ಮೇಂಟೈನ್ ಆಗುತ್ತೆ. ಅಥವಾ ಅದು ಆಗಿಲ್ಲ ಅಂತಂದಾಗ ಅವ್ರ ಕಡೆಯಿಂದ ನಮ್ಗೆ ಏನು ಬೇಕಾಗುತ್ತೋ, ಅಥವಾ ಅವ್ರ ಹೆಸರಾಗಲಿ, ಅಥವಾ ಅವ್ರ ಡೇಟ್ ಆಫ್ ಬರ್ತ್ ಆಗಲಿ, ಅಥವಾ ಅವ್ರ ಫೋಟೋ ಆಗಲಿ, ಅಥವಾ ಏನಾದರೂ, ಅಥವಾ ನೇರ ಭೇಟಿ ಏನಾದರೂ ಒಂದಾಗಲಿ, ಅವ್ರನ್ನ ಚೆಕ್ ಮಾಡಬೇಕಾಗತ್ತೆ. ಇಷ್ಟೆಲ್ಲ ನಾವು ಮಾಡಿದ್ರು, ಇಷ್ಟು ದಿವಸ ಆದರೂ ಕೂಡ ಇದೆಲ್ಲ ನಾವು ಮುಂಚೆ ಬೇರೆಯವ್ರ ಹತ್ರ ನಾವು ಕೇಳಿ ಕೂಡ ಮಾಡಿದೀವಿ ಸರ್, ಆದರೂ ನಮಗೆ ಪರಿಹಾರ ಆಗ್ತಿಲ್ಲ, ನಮಗೆ ರಾತ್ರಿ ಆದರೆ ನಿದ್ದೆ ಬರ್ತಾ ಇಲ್ಲ, ಯಾರೋ ಬಂದು ಎದೆ ಮೇಲೆ ಕೂತ್ಕೊಂಡಂಗೆ ಆಗ್ತದೆ, ಆದರೆ ನಮಗೆ ಕನ್ಸಲ್ಲಿ ಕಾಣಿಸ್ತಿರೋದು ಮಾತ್ರ ಸರ್ಪ, ನಮ್ಗೆ ಇಲ್ಲೆಲ್ಲ ಪ್ರತಿಯೊಂದು ಕನ್ಫ್ಯೂಷನ್ ಆಗ್ತದೆ, ಇಲ್ಲಿ ಬರ್ತಾ ಇರೋದು ದೇವರ ಅಥವಾ ದೇವ್ರ ತೊಂದರೆ ಕೊಡ್ತಾ ಇರೋದ ಅಥವಾ ದೆವ್ವಗಳ ತೊಂದರೆ ಕೊಡ್ತಾ ಇರೋದ, ಇದು ನೆಗೆಟಿವ್ ಅಥವಾ ಇಲ್ಲ ಪಾಸಿಟಿವ್ ಒಂದು ನನಗೆ ಅರ್ಥ ಆಗ್ತಾ ಇಲ್ಲ. ಇಷ್ಟು ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ರು ನಾವು ಯಾಕೆ ಸರ್ ಇಂಥ ಕರ್ಮ ನಾವು ಅನುಭವಿಸ್ತಿರೋ ನಿಲ್ಸಕ್ಕಾಗ್ತಾ ಇಲ್ವೇ ಅಂತ ಅಂತ ಇದ್ರೆ ಅವ್ರು ಪರಿಹಾರ ಅಂತದ್ದು ಬೇಕು ಅಂತಂದಾಗ ಅವ್ರು ನಮ್ಮ ಹತ್ರ ಚೆಕ್ ಮಾಡಿಸ್ಬೋದು. ಅದಕ್ಕೆ ಅಕಸ್ಮಾತ್ ನೆಗೆಟಿವ್ ಅದರಿಂದ ಏನಾದರೂ ನೆಗೆಟಿವ್ ಆಗಿ ಪ್ರಾಬ್ಲಮ್ ಆಗಿದ್ರೆ, ಇವಾಗ ಕೆಲವೊಂದು ಎಕ್ಸಾಂಪಲ್ ಸರ್, ಈಗ ಒಬ್ಬಳು ಕನ್ಯೆ, ಚಿಕ್ಕ ಕನ್ಯೆ, ಒಂದು 14, 13, 15 ಆ ಥರ ಎಂದೂ ಲೈಂಗಿಕ ಕ್ರಿಯೆ ಕಂಡಿಲ್ದಿರೋವಂಥವಳು ಕನ್ಯೆ ಆಗಿರ್ತಾಳೆ ನೋಡಿ. ಅಂಥ ಕನ್ಯೆಗೆ ಏನಾಗುತ್ತೆ, ಗ್ರಾಮ ದೇವತೆ ಅಥವಾ ಇಷ್ಟ ದೇವತೆ ಅಥವಾ ಮತ್ತೆ ಮತ್ತೆ ಮನೇಲಿ ಕುಲದೇವತೆಗಳು ಯಾರಿರ್ತಾರೆ ನೋಡಿ, ಈ ಕುಲದೇವತೆ ಇವ್ರು ಯಾರಾದರೂ ಆಗಿರಲಿ, ಇವ್ರು ಯಾರಾದರೂ ಅವಳ ಮೇಲೆ, ಆ ಒಂದು ಹೆಣ್ಮಗು ಮೇಲೆ ಒಂದು ಆಶೀರ್ವಾದ ಅಥವಾ ಅನುಗ್ರಹ ಆಗಿರ್ತದೆ. ಆ ದೇವಿ ತೇಜಸ್ ಆಗಲಿ ಅಥವಾ ಅವಳ ಶಕ್ತಿ, ಆ ಪ್ರೆಸೆನ್ಸ್ ಆಗಲಿ ಅವಳ ಮೈಯಲ್ಲಿ ಕಾಣಿಸ್ಕೊಳ್ತಾ ಇರುತ್ತೆ, ಅಥವಾ ಅವಳು ನೋಡಿದಾಗ ಯಾರಾದ್ರೂ ಅಟ್ರಾಕ್ಟ್ ಆಗ್ತಿರ್ತಾರೆ. ಅವ್ರ ಆ ಹುಡುಗಿ ಎಲ್ಲೇ ಹೋದ್ರೂ ಆ ಕೆಲಸ ಸಕ್ಸಸ್ ಆಗ್ತಿರುತ್ತೆ. ಈ ಥರದ್ದು ಆಗ್ತಿರೋಂಥ ಸಂದರ್ಭದಲ್ಲಿ ಏನಾಗುತ್ತೆ, ಹೋಗ್ತಾ ಹೋಗ್ತಾ ಏನಾದರೂ ಹೊರಗಡೆ ಪೀರಿಯಡ್ಸಿಂದ ಪ್ರಾಬ್ಲಮ್ ಆಗೋದು, ಹೆಂಗ್ ಬೇಕೋ ಹಂಗ ಅಡ್ಡಾಡ್ತಾ ಕೂತಿರೋದು, ಯಾವಾಗ ದೈವ ನಮ್ಮ ಜೊತೆಗಿದೆ ಅಥವಾ ನಮಗೆ ಹುಡ್ತಾನೆ ದೈವ ಒಂದು ಸಪೋರ್ಟ್ ಮಾಡ್ತಾ ಇದೆ ಅಥವಾ ಕುಲದೇವರು ಅಥವಾ ಯಾರಾದರೂ ಒಬ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲದೆ ಅದನ್ನು ತಿಳ್ಕೊಳ್ದೆ ಅವ್ರ ಹಂಗೆ ಮಾಂಸ ಅಥವಾ ಡ್ರಿಂಕ್ಸ್ ಮಾಡೋದು, ಮಾಂಸ ತಿನ್ನೋದು, ಇವೆಲ್ಲ ಏನಾದ್ರು ಹೆಚ್ಚಾಗಿ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದಾಗ ಏನಾಗುತ್ತೆ, ಚಕ್ರಗಳೆಲ್ಲ ಡಿಆಕ್ಟಿವೇಶನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಒಂದೊಂದು ಚಕ್ರಗಳಿಗೂ ಒಂದೊಂದು ಗುಣ ಇದೆ ಸರ್, ಒಂದೊಂದಕ್ಕೂ ಒಂದೊಂದು ಗುಣಗಳಿದೆ. ಆ ಗುಣಗಳನ್ನು ಫಾಲೋ ಮಾಡ್ಬೇಕು ಎಲ್ಲರೂ. ಇಲ್ಲಿ ನೋಡ್ತಾರೋ ವೀಕ್ಷಕರು ಯಾರೇ ಆಗಿರ್ಬೋದು, ನೀವು ಗೂಗಲಲ್ಲೇ ಹೋಗಿ ಸರ್ಚ್ ಮಾಡಿ ಒಂದೊಂದು ಚಕ್ರಕ್ಕೂ ಆ ಅವುಗಳಿಗೆ ಆದಂಥ ಗುಣಗಳು ಯಾವ್ದಿದ್ದಾವೆ ಅದನ್ನು ಚೆಕ್ ಮಾಡಿಕೊಂಡ್ರೆ ಆ ಗುಣಕ್ಕೆ ಸಂಬಂಧಪಟ್ಟಂಗೆ ನಾವು ಅದಕ್ಕೆ ಹೆಂಗೆ ಎನರ್ಜಿ ಕೊಡಬೇಕು, ಆ ಮನಸ್ಥಿತಿಗಳು ನಾವು ಹೆಂಗೆ ಚೇಂಜ್ ಮಾಡ್ಕೊಬೇಕು ಅನ್ನೋದನ್ನು ಅವ್ರು ಅರ್ಥ ಮಾಡ್ಕೊಂಡ್ರೆ ಅವಾಗ ಗೊತ್ತಾಗ್ಬಿಡುತ್ತೆ ಯಾವ ಫುಡ್ ತೊಗೋಬೇಕು, ಯಾವ ಫುಡ್ ತೊಗೋಬಾರ್ದು ಅಂತ. ಇಲ್ಲಿ ಒಂದು ಫುಡ್ಡಲ್ಲಾಗಲಿ ಅಥವಾ ಅವ್ರ ವ್ಯಕ್ತಿತ್ವದಲ್ಲಿ, ಕೆಲಸದಲ್ಲಾಗಲಿ, ಅವ್ರ ಹ್ಯಾಬಿಟ್ಗಳಾಗಲಿ, ಇದೆಲ್ಲ ಏನಾದರೂ ಒಂದು ಮಿಸ್ಟೇಕ್ಗಳು ಮಾಡ್ತಂದ್ರೆ ಇಲ್ಲಿ ನಮಗೆ ಗೊತ್ತಿರಲ್ಲ ಸರ್. ಇವಾಗ ಇಲ್ಲಿ ಪಕ್ಕದಲ್ಲೇ ಇರ್ಬೋದು, ನೆಗೆಟಿವ್ ಹೇಳೋಕ್ಕಾಗಲ್ಲ. ಅಥವಾ ನಾವು ಓಡಾಡ್ತಾರ ಮೂರು ದಾರಿಗಳಲ್ಲಿ ಇವಾಗ ನೋಡ್ತಿರ್ತೀರಾ, ಅಮಾವಾಸ್ಯೆ ಆಗಲಿ ಹುಣ್ಣಿಮೆ ಆಗಲಿ, ಮೊಟ್ಟೆ ತೊಗೊಂಡು ಚಚ್ಚಿರ್ತಾರೆ, ಮಡಕೆ ತೊಗೊಂಡು ಹೊಡೆದಿರ್ತಾರೆ, ಅಪ್ಪಿ ತಪ್ಪಿ ಕತ್ಲಲ್ಲಿ ಏನೋ ದಾಟಿರ್ತಾರೆ ಅಥವಾ ಅದ್ರ ಪಕ್ಕದಲ್ಲಿ ಹೋಗಿರ್ತಾರೆ. ಅದನ್ನು ದಾಟಿದ್ರು ತಪ್ಪು. ಯಾಕಂದರೆ ನಮಗೆ ಒಂದು ಪರ್ಸನಲ್ ಪಾರ್ಟ್ ಆಗಲಿ ಅಥವಾ ನಾವೇನು ಬೆಳಗ್ಗೆ ಹೊತ್ತು ನಾವೇನು ಫ್ರೆಶ್ ಅಪ್ ಆಗ್ತಿರಲ್ಲ, ಜಾಗ ಏನು ಬಾತ್ರೂಮ್ಗೆ ಹೋಗಿ ಬರ್ತೀವಲ್ಲ, ಎರಡಕ್ಕೂ ಮಧ್ಯೆ ನಮಗೊಂದು ಸ್ಕಿನ್ ಕಾಣಿಸುತ್ತೆ, ಒಂದು ಲೇಯರ್, ಒಂದು ಗ್ಯಾಪ್ ಕಾಣಿಸುತ್ತೆ. ಇಲ್ಲಿ ಮೂಲಾಧಾರಕ್ಕೆ ರೂಟ್ ಇರುವಂಥ ಜಾಗ ಅದು. ಆ ಸ್ಪೇಸ್ ಕೊಟ್ಟಿರೋದು ಮೂಲಾಧಾರಕ್ಕೆ, ಆ ಸ್ಪೇಸ್ ಇರುವಂಥದ್ದು. ನಾವೇನಾದ್ರೂ ಒಂದು ಕೆಟ್ಟದನ್ನ ದಾಟ್ಕೊಂಡಾಗ ಅಥವಾ ಅದ್ರ ಪಕ್ಕದಲ್ಲೇ ಹೋದಾಗ ಏನಾಗುತ್ತೆ, ಸೀದಾ ಮೂಲಾಧಾರಕ್ಕೆ ಹೊಡಿತದೆ. ಮೂಲಾಧಾರಕ್ಕೆ ಆ ಎನರ್ಜಿಗಳೇನಾದ್ರು ಬ್ಲಾಸ್ಟ್ ಆಯಿತು ಅಂತಂದ್ರೆ ಅಲ್ಲಿಗೆ ರೀಚ್ ಆದ್ರೆ ಫಸ್ಟ್ ಪ್ರಾಬ್ಲಮ್ ಬರೋದೇ ಫಿನಾನ್ಷಿಯಲ್. ಮೂಲಾಧಾರ ಅಂತಂದ್ರೆ ಮನಿ, ಎಂ ಫಾರ್ ಮನಿ, ಮೂಲಾಧಾರ. ಈ ಮನಿಗೆ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಅದಾದ್ಮೇಲೆ ಹೊಟ್ಟೆಗೆ ಪ್ರಾಬ್ಲಮ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹೊಟ್ಟೆಲಿ ಬಂದು ಯಾವಾಗ್ಲೂ ಈ ಏನೇ ತಿಂದ್ರೂ ಅವರು ಅಲರ್ಜಿಗಳಾಗೋದು, ಫುಡ್ ಪಾಯ್ಸನ್ ಆಗೋದು, ಆ ಊಟ ಅವ್ರಿಗೆ ಮೈ ಹಿಡಿತಾ ಇರಲ್ಲ. ಯಾವಾಗ one by one, one by one ಇದು ಏನಾಗುತ್ತೆ ನೋಡಿ ಸರ್, ಹುಣ್ಣಿಮೆ ಅಥವಾ ಅಮಾವಾಸ್ಯೆ, ಇದು time to time, time to time ಇದು ಅಬ್ಸರ್ವ್ ಮಾಡ್ತಾ ಹೋಗುತ್ತೆ. ನೆಗೆಟಿವ್ ಎನರ್ಜಿ ಯಾವ್ದು ಆವೇಶ ಆಗ್ತದೆ ಬಾಡಿ ಒಳಗೆ ಬಂದಾಗ, ಅತೃಪ್ತ ಆತ್ಮಗಳಂತೆ ನಾವೇನು ಕರಿತೀವಿ, ಚಕ್ರಗಳನ್ನ ಒಂದೊಂದೇ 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 ಅದನ್ನ ಪವರ್ನ ಕ್ಷೀಣಿಸ್ತಾ ಕ್ಷೀಣಿಸ್ತಾ ಒಳಗಡೆ ಬಂದು ಪೊಸಿಷನ್ ತಗೊಳುತ್ತೆ. ಯಾವ ಜಾಗದಲ್ಲಿ ಬಂದು ಕೂತ್ಕೊಳ್ಳುತ್ತೆ, ಅದು ಸ್ವಂತ ಆತ್ಮನ ಜರುಗಿಸಿ ಕೂತ್ಕೊಳ್ಳುತ್ತೆ. ಅವಾಗ ಏನಾಗುತ್ತೆ, ಒಳಗಡೆ ಚಂಚಲತೆ ಆಗುತ್ತೆ. ಇವ್ರಿಗೆ ಏನನ್ಸುತ್ತೆ, ಒಳಗಡೆ ಪಾಸಿಟಿವ್ ಮತ್ತೆ ನೆಗೆಟಿವ್ಗಳು ಗಲಾಟೆ. ಇಲ್ಲಿ ನೆಗೆಟಿವ್ ಕಾಣಿಸ್ತಾ ಇದೆಯಾ ಅಥವಾ ಸರ್ಪ ಕಾಣಿಸ್ತಾ ಇದೆಯಾ ಒಂದು ಅರ್ಥ ಆಗಲ್ಲ. ಈ ಕನ್ಫ್ಯೂಷನ್ಸ್ನಲ್ಲೇ ರಾತ್ರಿ ಹೊತ್ತು ಎಷ್ಟೋ ಸತಿ ನಿದ್ದೆ ಮಾಡಿರಲ್ಲ, ಊಟಗಳು ಕರೆಕ್ಟಾಗಿ ಸೇರಿರಲ್ಲ ಅವ್ರಿಗೆ. ಎಷ್ಟೋ ಕಡೆ ಓಡಾಡ್ಕೊಂಡು ಓಡಾಡ್ಕೊಂಡು ಬಂದಿರ್ತಾರೆ, ಸರ್ಪದ ಎಷ್ಟೋ ಕೆಲಸಗಳು ಮಾಡಿರ್ತಾರೆ, ಪೂಜೆಗಳು ಮಾಡಿಸಿರ್ತಾರೆ, ಏನು ಮಾಡ್ರು ಕ್ಲಿಯರ್ ಆಗಿರಲ್ಲ. ಇಷ್ಟು
ಇವೆಲ್ಲನೂ ನಮ್ಮಲ್ಲಿ ಕೆಲವೊಂದಷ್ಟು ಮಿಸ್ಟೇಕ್ಗಳಿದ್ದಾಗ
ಮಿಸ್ಟೇಕ್ಗಳಿದ್ದಾಗಲೇ ಸರ್ ಈ ಥರ ಆಗೋದು. ಯಾಕಂದ್ರೆ ನಾಗ ದೇವತೆ ದೇವರುಗಳಾಗಲಿ ಅಥವಾ ಈ ಥರದ್ದು ಯಾರೇ ಸರ್ಪ ದೇವತೆಗಳು ಯಾರೇ ಆಗಿದ್ರು ಯಾರೂ ತೊಂದರೆ ಕೊಡಲ್ಲ ಯಾವ ಮನುಷ್ಯನಿಗೂ ಸರ್. ಅಂದರೆ ನಮ್ಮನ್ನು ಹುಟ್ಟಿಸಿದ ದೇವ್ರು ನಮಗೆ ತೊಂದರೆ ಕೊಡ್ತಾನೆ ಅಂತಂದ್ರೆ ಅದು ನಂಬಕ್ಕೆ ಅಸಾಧ್ಯ. ಅದು ನಮ್ಮಲ್ಲೇ ಮಿಸ್ಟೇಕ್ ಇಟ್ಕೊಂಡು ನಾವು ದೇವ್ರ ಮೇಲೆ ದೂಷಿಸೋದು ತಪ್ಪು ಅಂತ ಅನ್ಕೊಳ್ತೀನಿ.
ಬೈ ಚಾನ್ಸ್ ಈ ಥರ ಸ್ಕಿನ್ ಅಲರ್ಜಿನೋ ಇಲ್ಲ ಯಾವುದೋ ಒಂದು ದೋಷಗಳಲ್ಲಿ ಒಂದಷ್ಟು ಆ ಸಿಂಪ್ಟಮ್ಸ್ ಇರುತ್ತೆ ದೇಹದಲ್ಲಿ, ಇವುಗಳಿಗೆ ಪರಿಹಾರ ಅಂತ ಒಂದ್ಸರಿ ಎಲ್ಲೋ ಒಂದು ಕಡೆ ಒಂದು ಪೂಜೆ ಮಾಡಿ ಆದಮೇಲೆ ನೆಕ್ಸ್ಟ್ ಕೂಡ ಅದು ಸರಿ ಹೋಗಿಲ್ಲ ಅಂದಾಗ ಮತ್ತೆ ತಿರುಗಿ ಪರಿಹಾರ ಬೇಡ ಅಂತ ನೀವು ಹೇಳ್ತಾ ಇರೋದು
ಅನ್ಕೊಂತೀನಿ ಸರ್. ಯಾಕಂದ್ರೆ ಇವಾಗ ಒಂದ್ಸತಿ ನೆಗೆಟಿವ್ನ ರಿಮೂವ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ನಾನು ಹೇಳ್ದಲ್ಲ ಪಾಸಿಟಿವ್ ಮತ್ತು ನೆಗೆಟಿವ್ ಎರಡಕ್ಕೂ ಕ್ಲಾಶಸ್ ಆಗ್ತಾ ಇದೆ ಬಾಡಿ ಒಳಗಡೆ ಅಂತಂದಾಗ, ಇಲ್ಲಿ ತಿನ್ನುವಂಥ ಊಟ ಯಾವಾಗ ವಿಷ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಆವಾಗ ಮೈ ಹಿಡಿಯಲ್ಲ, ಆವಾಗಲೇ ಬಾಡಿ ಒಳಗಡೆ ಎಲ್ಲ ಸ್ಕಿನ್ಗಳೆಲ್ಲ ಒಂಥರ ಏನೋ ಬಾಡಿ ಮೇಲೆಲ್ಲ ಏನಾಗುತ್ತೆ, ಸ್ಕಿನ್ ಒಂಥರ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಒಟ್ಟು ಒಟ್ಟು ಒಟ್ಟೊಟ್ಟು ಎದುರಳೋದು, ಅಥವಾ ಈ ಕೆರೆತಗಳು ತುರ್ಕೆ ಅಂತೆಲ್ಲ ಏನು ಹೇಳ್ತಾರೆ ನೋಡಿ, ಒಂಥರ ಉಳ್ಕಡ್ಡಿ ಅಂತೆಲ್ಲ ಹೇಳ್ತಾ ಇದ್ವಿ ಅವಾಗೆಲ್ಲ, ಸ್ಪ್ರೆಡ್ ಆಗ್ತಾ ಹೋಗ್ತಿರುತ್ತಲ್ಲ, ಆ ಥರ ಸ್ಪ್ರೆಡ್ ಆಗ್ತಾ ಹೋಗ್ತಿರ್ತದೆ. ಯಾಕಂದ್ರೆ ಒಳಗಡೆ ಊಟ ಸೇರ್ತಿದ್ರೆ ಕರೆಕ್ಟಾಗಿ ನೀಟಾಗಿ ಸ್ಕಿನ್ ಕರೆಕ್ಟಾಗಿರುತ್ತೆ, ಪೌಷ್ಟಿಕಾಂಶ ಸರಿಯಾಗಿ ಸೇರ್ತಾ ಇಲ್ಲ
ಸೋರಿಯಾಸಿಸ್ ಆಗ್ಬೋದು, ಬೇರೆ ಬೇರೆ ಸ್ಕಿನ್ ಫಾಲ್ಟ್, ಬೇರೆ ಏನೋ ಮೆಡಿಸಿನ್ ಇರುತ್ತೆ. ಬಟ್ ಇದು ಕೆಲವೊಂದು ಹಾವಿನ ಪೊರೆ ಥರ ಎದ್ದೇಳೋದಿದೆಯಲ್ಲ, ಅದು ರೇರು ತುಂಬಾ.
ಸರ್ ನಾನು ಹೇಳ್ತೀನಲ್ವಾ, ನನಗೆ ಯೋಗ ಮಾಸ್ಟರ್ ಒಬ್ರು ಇದ್ದಾರೆ, ಆಯ್ತಾ, ಅವರು BK Iyengar ಅಂತ ಹೇಳ್ಬಿಟ್ಟು ಯೋಗ ಮಾಸ್ಟರ್ ಒಬ್ಬರು ಇಂಡಿಯಾದಲ್ಲಿ ಫೇಮಸ್ ಅವರು. ಅವರು ಒಂಥರ ಲೆಜೆಂಡ್ ಥರ, ಒಂಥರ ಪಿತಾಮಹನ ಏನೋ ಅಂತ ಅನ್ಬೋದು ಅವ್ರನ್ನ. ಅವ್ರ ಹತ್ರ ಕಲ್ತಿದ್ದಂಥ ಒಬ್ಬರು ಲೇಡಿ, ಅವರ ಮೊಮ್ಮಗ ನನಗೆ ಮಾಸ್ಟರು, ಯೋಗ ಮಾಸ್ಟರು. ಅವ್ರಿಗೂ ಕೂಡ ಇದೇ ಥರನೇ ಪ್ರಾಬ್ಲಮ್ ಆಗಿರೋದು. ಬಟ್ ಅವ್ರಿಗೆ ನೀಟಾಗಿ ತುಂಬ ಚೆನ್ನಾಗಿ ಗೊತ್ತು, ಎಲ್ಲ ಕಡೆ ಹೋದ್ರು ಡಾಕ್ಟರ್ ಹತ್ರ ಹೋದ್ರು ಸೋರಿಯಾಸಿಸ್ ಅಂತಲೇ ಹೇಳ್ತಾರೆ. ಬಟ್ ಅದನ್ನು ಎಷ್ಟೇ ಮೆಡಿಸಿನ್ ತೊಗೊಳ್ತಾ ಇದ್ರು ಇನ್ನೂ 5 ವರ್ಷ ಆದರೂ ಕ್ಲಿಯರ್ ಆಗ್ತಾಯಿಲ್ಲ. ಈಗ ಅವರಿಗೆ ದೇವ್ರ ಮೇಲೆ ಸ್ವಲ್ಪ ನಂಬಿಕೆ ಬಂದಾಗ ಇಲ್ಲಿ ಏನೋ ನಾನು ಮಿಸ್ಟೇಕ್ ಮಾಡ್ಕೊಳ್ತಾ ಇರೋದು, ನನ್ನ ಒಳಗಡೆ ಇಂಬ್ಯಾಲೆನ್ಸ್ ಆಗ್ತಾ ಇದೆ, ಎನರ್ಜಿಗಳು ಇಂಬ್ಯಾಲೆನ್ಸ್ ಆಗ್ತಾ ಇರೋದ್ರಿಂದ ಊಟ ಕರೆಕ್ಟಾಗಿ ನಾನು ಸೇರ್ತಲ್ಲ. ಯಾಕಂದ್ರೆ ಆ ಯಪ್ಪನೂ ಊಟ ಸರಿಯಾಗಿ ತಿಂತಾ ಇಲ್ಲ.
ಯಾವಾಗೋ ತಿಂದಿರೋ ಊಟ ಇನ್ಯಾವಾಗೋ ತಿನ್ನೋದು, ಅಥವಾ ತಿನ್ಬೇಕಾಗಿರೋ ಕರೆಕ್ಟಾಗಿ ಊಟ ತಿನ್ನಲ್ಲ, ಇನ್ಯಾವುದೋ ತಿನ್ನೋದು, ಜಂಕ್ ಫುಡ್ಸ್ಗಳು ತಿನ್ನಕ್ಕೆ ಸ್ಟಾರ್ಟ್ ಮಾಡೋದು, ಈ ಥರದ್ದು ಏನೋ ಅಲರ್ಜಿಗಳಾದಾಗ ಬೇಡದಂಥ ಆಯಿಲ್ ಐಟಮ್ಗಳು ತಿನ್ನೋದು, ಅಥವಾ ಕರೆಕ್ಟಾಗಿ ಪೌಷ್ಟಿಕಾಂಶ ಸೇರಿಸಿ ಇಲ್ದಿರೋಂಥದ್ದಾದಾಗ ಇನ್ನೂ ಜಾಸ್ತಿ ಆಗ್ತಾನೆ ಹೋಗ್ತಿರುತ್ತೆ. ತನ್ನೊಳಗಡೆ ಪ್ರಾಬ್ಲಮ್ ಇಟ್ಕೊಂಡು ಡಾಕ್ಟರ್ ಮೇಲಾಗಲಿ ಅಥವಾ ಪೂಜಾರಿ ಮೇಲಾಗಲಿ ಅಥವಾ ದೇವ್ರ ಮೇಲಾಗಲಿ ದೂಷಿಸೋದು ತಪ್ಪು ಅಂತ ಅನ್ಕೊಳ್ತೀನಿ. ಕೂತ್ಕೊಂಡು ಸ್ವಲ್ಪ ಜನ ಅಬ್ಸರ್ವ್ ಮಾಡ್ಬೇಕು, ಎಲ್ಲಿ ಮಿಸ್ಟೇಕ್ ಆಗ್ತದೆ, ನನ್ನ ಒಳಗಡೆ ಏನಾಗ್ತದೆ, ನಾನು ತಿಂತಾರ ಊಟ ಸರಿ ಇದೆಯಾ, ಅಥವಾ ನಿಜವಾಗ್ಲೂ ಸ್ಪಿರಿಚುವಲ್ ಆಗಿ ಗುಣ ಮಾಡಬೇಕಾ ಅಥವಾ ಸೈಂಟಿಫಿಕ್ ಆಗಿ ನಾನು ಗುಣ ಮಾಡ್ಬೇಕು ಇದನ್ನ. ಇದು ಅವ್ರಿಗೆ ಅದು ಅರ್ಥ ಆಗುತ್ತೆ ಸರ್. ಯಾಕಂದರೆ ಡಾಕ್ಟರ್ ಹತ್ರ ಒಂದು 10 ಕಡೆ ಡಾಕ್ಟರ್ ಹತ್ರ ಹೋಗಿದ್ರೆ, ಒಂದು ಐದಾರು ಕಡೆ ಹೋಗಿ ಸ್ವಾಮೀಜಿಗಳ ಹತ್ರ ಹೋಗಿದ್ರೆ ಇದನ್ನು ಅವ್ರು ಅಬ್ಸರ್ವ್ ಮಾಡ್ಕೋಬೇಕು, ಅದನ್ನು ಸರಿ ಮಾಡ್ಕೋಬೇಕು, ಅಥವಾ ಅದಕ್ಕೆ ಏನಾದರೂ ಪರಿಹಾರ ಬೇಕು ಅನ್ನೋದಾದರೆ ಅದನ್ನು ಬೇಕಾದ್ರೆ ಕನ್ಸಲ್ಟ್ ಮಾಡಿದ್ರೆ ನಾನು ಬೇಕಾದ್ರೆ ಅದನ್ನು ಗುಣ ಮಾಡ್ಬೋದು.
Okay, super. So ವೀಕ್ಷಕರೇ, ಯಾಕಂದರೆ ಈಗ ಸರ್ಪ ಸಮಸ್ಯೆಗಳು, ಅದಕ್ಕೆ ಸಂಬಂಧಪಟ್ಟಂತೆ ಚರ್ಮ ರೋಗಗಳು, ಇಲ್ಲ ಕೆಲವೊಂದಷ್ಟು ಯಾವುದೋ ದೋಷಗಳು, ನಾವು pooje ಎಲ್ಲೋ ಒಂದು ಕಡೆ ಪರಿಹಾರ ಪಡೆದಿದ್ರು ಕೂಡ ಆ ಸಮಸ್ಯೆ ಹಂಗೆ ಇದ್ದಾಗ, ಸೊ ಅದರಿಂದ ಎಲ್ಲೋ ಒಂದು ನಮ್ಮವೇ ಕೆಲವೊಂದಷ್ಟು ಮಿಸ್ಟೇಕ್ಗಳು ಇರ್ತವೆ, ಅವುಗಳನ್ನ ನಾವು ಅಬ್ಸರ್ವ್ ಮಾಡ್ಕೋಬೇಕು ಅಂತ ಗುರುವರು ಹೇಳ್ತಾ ಇರೋದು. ಸೊ ಅದ್ರ ಬಗ್ಗೆ ಏನಾದರೂ ಅನುಮಾನ ಇತ್ತು, ಇಲ್ಲ ಇದರಲ್ಲಿ ಏನೋ ನಮ್ಗೆ ಇನ್ನೂ ಒಂದಷ್ಟು ಗೊಂದಲ ಇದೆ, ಇನ್ನೊಂದು ಸ್ವಲ್ಪ ಅದ್ರ ಪರಿಹಾರದ್ದು ಮಾಹಿತಿ ಬೇಕು ಅಂದರೆ ಡೈರೆಕ್ಟ್ ನೀವು ಅವ್ರಿಗೆ ಫೋನ್ ಹಚ್ಚಿ ಮಾತಾಡ್ಬೋದು. ಅವ್ರ ನಂಬರು ಡಿಸ್ಪ್ಲೇನಲ್ಲಿರುತ್ತೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಗುರುವವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.